ಅಮ್ಮ, ನನ್ನ ಬರೋಣವನ್ನು ಕಂಡೆ, ಆಶ್ಚರ್ಯಗೊಂಡೆ.
ಮಗನೇ, ಹ್ಮ್ ಹೌದು ಮಗನೇ.
ಮಾತ್ರವಲ್ಲ, ನನ್ನ ವೇಷಭೂಷಣ, ನಾಯೇರಿ ಬಂದ ಸಂದನ, ಇವುಗಳನ್ನೆಲ್ಲ ಕಂಡು ಕಸಿವಿಸಿಗೊಂಡು ಎತ್ತ ಗಮನ ಬಾಲ ಅಂತ ಎತ್ತ ಕಡೆಗೂ ನಾನು ಪ್ರಯಾಣ ಬೆಳೆಸಿದ್ದೇನೆ ಎನ್ನುವುದನ್ನು ನೀನು ಅರ್ಥ ಮಾಡಿಕೊಂಡಿರುವೆ.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹ್ಮ್ ಹೌದು ಮಗನೇ.
ಆದ್ರೆ ಎಲ್ಲಿಗೆ ಅಂತ ನಿನಗೆ ಅರ್ಥವಾಗಲಿಲ್ವಲ್ಲ ಅಮ್ಮ.
ಇಲ್ಲ ಕಂದ. ಏನು ಮಗನೇ?
ಹೋಗುವುದು ಬೇರೆಲ್ಲಿಗೂ ಅಲ್ಲ, ಕುರುಕ್ಷೇತ್ರ ರಣದಾರುಣಿಗೆ ನನ್ನ ಪಯಣ ತಾಯಿ.
ಮತ್ತೆ? ಓಹೋ. ಹ್ಮ್ ಏನು?
ಅಮ್ಮ, ಇಂದು ಕಾಳಗ ಒದಗಿ ಬಂದಿದೆ ಆ ಕೂಳ ಕೌರವನಲ್ಲಿ.
ಹ್ಮ್ ಹ್ಮ್ ಏನು?
ತಾಯೇ, ಕುರುಕ್ಷೇತ್ರ ರಣಧಾರುಣಿಯಲ್ಲಿ ಪಾಂಡವರಿಗೂ ಕೌರವರಿಗೂ ಯುದ್ಧ ಘಟಿಸಿ ಹನ್ನೆರಡು ದಿನಗಳೇ ಸಂದು ಹೋಗಿತಲ್ಲ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಈ ಹನ್ನೆರಡು ದಿನಗಳಲ್ಲಿ ಕಾಣದೇ ಇರುವಂತಹ ಜಯವನ್ನು ಹೇಗಾದರೂ ಹದಿಮೂರನೇ ದಿವಸ ಕಾಣಲೇಬೇಕು ಎನ್ನುವ ಹಾಗೆ ಹಠ ಹಿಡಿದು ನಿಂತಿದ್ದಾನೆ ಕೌರವ.
ಹಾ ಹ್ಮ್ ಹ್ಮ್ ಹೌದು.
ಮೊದಲಿಗೆ ಭೀಷ್ಮಾಚಾರ್ಯರಿಗೆ ಸೇನಾಧಿಪತ್ಯವನ್ನು ಕೊಟ್ಟರು ಫಲಕಾಣದ ಸ್ಥಿತಿಯ ಒದಗಿ ಬಂದಾಗ ಈ ದಿನ ದ್ರೋಣಾಚಾರ್ಯರಿಗೆ ಸೇನಾಧಿಪತ್ಯ ಪಟ್ಟವನ್ನು ಕೊಟ್ಟು ಹೇಗಾದರೂ ಪಾಂಡವ ಸೇನೆಯನ್ನು ನೀವು ಗೆಲ್ಲಲೇಬೇಕು, ಜಯವನ್ನು ನನಗೆ ಒದಗಿಸಲೇಬೇಕು ಎನ್ನುವ ಹಾಗೆ ದ್ರೋಣರಲ್ಲಿ ಆಡಿದ್ದಾನೆ ಕೌರವ.
ಹ್ಮ್ ಹಾ ಹ್ಮ್ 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 ಹಾ ಹಾ ಹ್ಮ್ ಹಾ
ಈ ವಿಷಯವನ್ನು ಕೇಳಿದಂತಹ ದ್ರೋಣಾಚಾರ್ಯರು ಸೇನಾಧಿಪತ್ಯ ಪಟ್ಟವನ್ನು ವಹಿಸಿ ನಮ್ಮನ್ನು ಗೆಲ್ಲಬೇಕು ಎನ್ನುವ ಉದ್ದೇಶದಿಂದ ಮಾಡಿದ್ದೇನು ಬಲ್ಲೆಯ?
ಹ್ಮ್ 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 ಏನು ಮಾಡಿದ್ರು ಕಂದ?
ವಿಕ್ರಮ
ನಡುವೆ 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 ಅಮ್ಮ ಕೇಳು.
ಕುರುಕ್ಷೇತ್ರದಿಂದ ಬರುವಂತಹ ಒಂದೊಂದು ವರ್ತಮಾನವನ್ನು ನಾನು ಕೇಳಿದವಳಿದ್ದೇನೆ.
ಆ
ಅಲ್ಲಿಂದ ಬರುವಂತಹ ಒಂದೊಂದು ವರ್ತಮಾನವನ್ನು ಕೇಳುವಾಗಲೂ ಕಾಯ ಕಂಪಿಸುತ್ತಾ ಇದೆ.
ಆ
ಈಗ ನೀನು ಮತ್ತೆ ಅದೇ ವಿಚಾರವನ್ನು ಹೇಳುವುದಕ್ಕೆ ಮುಂದೆ ಏನಾಗಿದೆ?
ಹೌದಮ್ಮ, ಕುರುಕ್ಷೇತ್ರದಲ್ಲಿ ಅಭೇದ್ಯವಾದ ಚಕ್ರವ್ಯೂಹ ರಚನೆಯಾಗಿದೆ.
ಹ್ಮ್ ಹ್ಮ್ ಆ
ಆ ದ್ರೋಣಾಚಾರ್ಯರಿಂದ ಕಲಶ ಸಂಭವನಾದಂತಹ ದ್ರೋಣಾಚಾರ್ಯರು ಚಕ್ರವ್ಯೂಹ ಎನ್ನುವಂತಹ ಅಭೇದ್ಯವಾದಂತಹ ಕೋಟೆಯನ್ನು ರಚಿಸಿದ್ದಾರೆ.
ಹ್ಮ್ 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 ಹ್ಮ್
ಸವ್ಯವಾಗಿಯೂ ಅಪಸವ್ಯವಾಗಿಯೂ ಇರುವಂತಹ ಕೋಟೆಯನ್ನು ಮುರಿಯುವವರಿದ್ರೆ ಬರಲಿ ಎನ್ನುವ ಹಾಗೆ ನಮ್ಮ ಪಕ್ಷಕ್ಕೆ ಅಂತ ಆಹ್ವಾನವನ್ನೇ ಹೂಡಿದ್ದಾರಮ್ಮ.
ಆ ಹ್ಮ್ ಹ್ಮ್ ಆ ಹ್ಮ್
ಈ ವರ್ತಮಾನವನ್ನು ತಿಳಿದಂತಹ ದೊಡ್ಡಪ್ಪಂದಿರು ಧರ್ಮರಾಯ ಹಾಗೂ ಭೀಮಸೇನರು, ಚಿಕ್ಕಪ್ಪಂದಿರು ನಕುಲ ಸಹದೇವರು ಹಾಗೂ ಅಮಿತವಾದಂತಹ ಸೇನಾ ಸಮೂಹ ಹೋಯಿತು.
ಆ ಹ್ಮ್ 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 ಆ
ಆದ್ರೆ ಏನು ಮಾಡೋಣ, ಚಕ್ರ ವ್ಯೂಹವನ್ನು ಭೇದಿಸುವುದಲ್ಲ, ಭೇದಿಸುವುದಕ್ಕೆ ಸಾಧ್ಯವಾಗದೆ ಅವರೆಲ್ಲ ಹಿಂದೆ ಬಂದವರಿದ್ದಾರೆ.
ಹ್ಮ್ ಹೌದು.
ಹಿಂದೆ ಬಂದು ದೊಡ್ಡಪ್ಪ ಚಿಂತೆಯಲ್ಲಿದ್ದರು, ಮುಂದೆ ಏನು ಮಾಡುವುದು, ಚಕ್ರವ್ಯೂಹವನ್ನು ಭೇದಿಸುವವರಾರು, ಸೇನೆಯನ್ನು ಗೆಲ್ಲುವವರಾರು, ಗೆದ್ದು ಜಯವನ್ನು ಪಡೆಯಲಿ ಎನ್ನುವ ಹಾಗೆ ಆವಾಗ ಅಲ್ಲಿಗೆ ಧಾವಿಸಿ ಹೋದೆ.
ಹ್ಮ್ ಹ್ಮ್ ಆ ಹ್ಮ್ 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 ಆ
ದೊಡ್ಡಪ್ಪನ ಆಶೀರ್ವಾದವನ್ನು ಕೇಳಿದೆ, ಚಕ್ರವ್ಯೂಹ ಭೇದನಕ್ಕೆ ನಾನು ಹೋಗುತ್ತೇನೆ ಎನ್ನುವ ಹಾಗೆ ದೊಡ್ಡಪ್ಪ ಮೊದಲು ಹಿಂದೆ, ಆಮೇಲೆ ನನ್ನ ಧೈರ್ಯದ ಮಾತುಗಳನ್ನು ಕೇಳಿ ಧೈರ್ಯ ಬಂದು ಎರಡು ಕರಗಳನ್ನೆತ್ತಿ ನನ್ನನ್ನು ಆಶೀರ್ವದಿಸಿ ರಣಕ್ಷೇತ್ರಕ್ಕೆ ಹೋಗುವರೆ ಅನುಮತಿಯನ್ನು ಸೂಚಿಸಿದ್ದಾರೆ.
ಹ್ಮ್ ಆ ಹ್ಮ್ ಆ ಹ್ಮ್ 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 ಏನು
ಅಮ್ಮ, ನೀನೀಗ ಮಾಡಬೇಕಾದದ್ದಿಷ್ಟೇ.
ಏನು?
ಸೇಸೆಯನ್ನಿಕ್ಕಿ ಹರಸಿ ಸಂಪ್ರೀತಿಯಿಂದ ಕುರುಕ್ಷೇತ್ರ ರಣಭೂಮಿಗೆ ಚಕ್ರವ್ಯೂಹ ಭೇದನಕ್ಕೆ ನನ್ನನ್ನು ಕಳುಹಿಸಿಬಿಡಮ್ಮ.
ಹ್ಮ್ ನೀನೀಗ ಹೊರಟದ್ದು ಯುದ್ಧಕ್ಕೆ.
ಹೌದಮ್ಮ.
ಯಾಕೆ ಮಗ?
ಎದೆಯಿಂದ ಬುದ್ಧಿ ಬಂತು ಕಂದ ಕಂದ. ಎದೆಗಿಂತ ಬುದ್ಧಿ ಬಂತು ಕಂದ ಕಂದ. ನಿನಗೆ ಪ್ರೀತಿಯೇನು ಮರಣದೊಳಗೆ,
ಏನಮ್ಮ?
ನಿನಗೆ ಪ್ರೀತಿಯೇನು ಮರಣದೊಳಗೆ ಕಂದ ಕಂದ. ಏಕಂದ ಬುದ್ಧಿ ಬಂತು ಕಂದ ಕಂದ ಕಂದ. ಆ ಆ.
ಎಂತಹ ಮಾತುಗಳನ್ನು ಆಡಿಬಿಟ್ಟೆ ಮಗನೇ!
ಹ್ಮ್
ವೀರೋಚಿತವಾದಂತಹ ಮಾತುಗಳು ನಿನ್ನದ್ದು.
ಹ್ಮ್
ಚಕ್ರವ್ಯೂಹವನ್ನು ಭೇದಿಸುತ್ತೇನೆ ಎನ್ನುವ ಹಾಗೆ ಹೇಳುತ್ತಾ ಇದ್ದೀಯ.
ಹ್ಮ್
ದೊಡ್ಡ ತಂದೆಯವರು ನಿನಗೆ ಆಶೀರ್ವದಿಸಿ ಕಳುಹಿಸಿದರೆ ಯಾವುದು ಒಳಿತು ಯಾವುದು ಕೆಡುಕು ಎನ್ನುವುದನ್ನು ಪೂರ್ವಾಪರ ಆಲೋಚಿಸದೆ ನಿನ್ನ ದೊಡ್ಡ ತಂದೆಯವರು ಆಶೀರ್ವದಿಸಿ ಕಳುಹಿಸಿದರೆ
ಹೌದಮ್ಮ. ಹ ಎಲ್ಲವನ್ನು ಅರಿತೇ ನನ್ನನ್ನು ಕಳುಹಿಸಿಕೊಟ್ಟರಮ್ಮ.
ಮಗನೇ, ನಾವು ಯಾವುದೇ ವಿಚಾರವಾಗಿ ನಿರ್ಧರಿಸುವುದಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನು ನಾವು ನೆನಪಿಟ್ಟುಕೊಳ್ಳಬೇಕಾಗುತ್ತದೆ.
ಅಮ್ಮ, ಹ ಯಾವುದೆಲ್ಲ?
ಮೊದಲನೇದಾಗಿ ಸ್ಮೃತಿ.
ಹ್ಮ್
ಈ ಹಿಂದೆ ನಡೆದಂತಹ ಘಟನೆಗಳ ಚರಿತ್ರೆಯನ್ನು ನಾವು ಓದಿ ಆದ್ರೂ ತಿಳಿದಿರಬೇಕಾಗುತ್ತದೆ.
ಹ ಹ
ಅದನ್ನು ಸ್ಮೃತಿ ಎನ್ನುವ ಹಾಗೆ ಹೇಳುತ್ತಾರೆ.
ಸರಿ ಅಮ್ಮ.
ಅದು ಇಲ್ಲವಾದರೆ ಶ್ರುತಿ.
ಹ್ಮ್ ಹ್ಮ್
ಈ ಹಿಂದೆ ನಡೆದಂತಹ ಘಟನೆಗಳನ್ನು ಯಾರಿಂದಲಾದ್ರೂ ಕೇಳಿ ಆದ್ರೂ ನಾವು ತಿಳಿದಿರಬೇಕಾಗುತ್ತದೆ.
ಹ್ಮ್ ಹ ಹ ಅಮ್ಮ,
ಅದು ಎರಡೂ ಇಲ್ಲವಾದರೆ ಬುದ್ಧಿ. ಮಗನೇ, ಬುದ್ಧಿ ಆಗಾಮಿ ಅಂತ ಹೇಳುತ್ತಾರೆ.
ಹ
ಮುಂದೆ ಏನಾಗುತ್ತದೆ ಅಂತ ಹೇಳುವುದು ನಮ್ಮ ಬುದ್ಧಿ ಮಗನೇ.
ಹೌದಮ್ಮ.
ನನ್ನ ಮಗ ಅಭಿಮನ್ಯು ಯಾವತ್ತಿದ್ದರೂ ಬುದ್ಧಿಯಿಂದ ವ್ಯವಹರಿಸುವವನು ಎನ್ನುವ ಹಾಗೆ ನಾನು ಭಾವಿಸಿದವಳು.
ಹ್ಮ್ ಹ್ಮ್ ಹ್ಮ್
ಆದರೆ ಇಂದೇಕೆ ಮಗನೇ ನಿನಗೆ ಇಂತಹ ಬುದ್ಧಿ ಬಂತು?
ಏನಾಯ್ತಮ್ಮ?
ಹಾಸಿಗೆ ಹಿಡಿದಿರುವಂತಹ ಮುದುಕನಾದರೂ ಕೂಡ ತನಗೆ ಆದಷ್ಟು ಬೇಗನೆ ಸಾವು ಬರಲಿ ಎನ್ನುವ ಹಾಗೆ ಆಶಿಸುವುದಿಲ್ಲ ಮಗನೇ.
ಹಾ ಹಾ
ನಾನು ಇನ್ನಷ್ಟು ಕಾಲ ಬದುಕಬೇಕು ಎನ್ನುವ ಹಾಗೆ ಆಸೆಯನ್ನು ಪಡುತ್ತಾನೆ.
ಹೌದಮ್ಮ.
ನೀರಿನಲ್ಲಿ ಬಿದ್ದಂತಹ ಇರುವೆಯಾದರೂ ಈಜಿ ದಡವನ್ನು ಸೇರುವುದಕ್ಕೆ ಪ್ರಯತ್ನ ಪಡುತ್ತದೆ.
ಹಾ
ಯಾಕೆ?
ಯಾಕೆ?
ನಾನು ಮತ್ತೊಮ್ಮೆ ಬದುಕಬೇಕು ಎನ್ನುವಂತಹ ಉದ್ದೇಶದಿಂದ.
ಹೌದು ತಾಯಿ.
ಕಂದ, ನೀನೀಗ ಚಕ್ರವ್ಯೂಹವನ್ನು ಭೇದಿಸುತ್ತೇನೆ ಎನ್ನುವ ಹಾಗೆ ಹೊರಟಿದ್ದೀಯಲ್ಲ.
ಅಮ್ಮ, ಹಾ
ಚಕ್ರವ್ಯೂಹ ಅಂತ ಹೇಳಿದ್ರೆ ಹೇಳುವುದಕ್ಕೆ ನಾಲ್ಕಕ್ಷರವಷ್ಟೇ.
ಹಾ ಹಾ
ಎಂತೆಂತಹ ಅತಿರಥ ಮಹಾರಥರು ನಿನಗೆ ಅಲ್ಲಿದ್ದಾರೆ ಎನ್ನುವ ಹಾಗೆ ತಿಳಿದು ಈ ಯುದ್ಧಕ್ಕೆ ನಾಂದಿಯನ್ನು ಹಾಡಿದಂತಹ ದುಷ್ಟ ದುರ್ಯೋಧನ, ಅವನ ತಮ್ಮನಾದಂತಹ ದುಷ್ಟ ದುಶ್ಯಾಸನ, ಸಖನಾದಂತಹ ದುಷ್ಟ ಕರ್ಣ, ಮಾವನಾದಂತಹ ನೀಚ ಶಕುನಿ, ಭಾವನಾದಂತಹ ಬಂಡ ಜಯದ್ರಥನ ಗೆಳೆಯ ಹುಡುಗನಾದಂತಹ ನಿನಗೆ ಕರ್ಣಾದಿ ಸುಭಟರನ್ನು ಸೋಲಿಸುವುದಕ್ಕೆ ಸಾಧ್ಯವೇ?
ಯಾರೆಲ್ಲ ಇದ್ದಾರಮ್ಮ? ನಗಣ್ಯ, ಕಾಟಿ ಬಡಿವೆ, ಕೊಲ್ಲುವೆ. ಅಮ್ಮ, ಹುಡುಗನೆನ್ನುವ ಮಾತಲ್ಲ, ಬಿಡು ಬಿಡು ಬಿಡು. ನೋಡಿ ಹುಡುಗನ ವಿಕ್ರಮ. ರಣಾಂಗಣದ ಪಟಾಂಗಣಗಳು ಕುರು ಪಟುಪಟರ ರಣರಂಗ ಒಡೆಯ ಕಾಂಬೆನು, ಅರಣೋಜನ ಬಡಿವೆನು, ಷಡು ರಥರ ತಲೆ ಕಡಿಮೆನು, ದ್ರೋಣರ ಗೋಣ ಮುರಿವೆನು.
ಹ ಹ ಹ
ದಿಟ ತಾಯೇ ಕಳಿಸಿಕೊಡು.
ಸರಸವಲ್ಲ ಮಗನೇ, ಸರಸ
ಸರಸವಲ್ಲ
ಸರಸವಲ್ಲ ಕಂದ.
ಸಮರ ಇಂದು ಕಂದ ಕಂದ ಸರಸವಲ್ಲ ಸಮರವಿಂದು ಕಂದ ಕಂದ ಕಲಶ ತರಡಾನ ಗೆಲ್ಲಲ ಗೆಲಿದು ಕಂದ ಕಂದ ಕಲಶ ತರಡನ ಗೆಲಲ ಭವಗರಿದು ಕಂದ ಕಂದ ಸರಸವಲ್ಲ ಸಮರವಿಂದು ಕಂದ ಕಂದ ಕಲಶ ತರಡನ ಗೆಲಲ ಭವಗರಿದು ಕಂದ ಕಂದ ಸರಸವಲ್ಲ
ಅಲ್ಲ ಮಗನೇ,
ಸಮರ ಇಂದು ಕಂದ ಕಂದ.
ಚಕ್ರವ್ಯೂಹ ವೇದನಕ್ಕೆ ನನ್ನನ್ನು ಕರುಣಿಸಿಕೊಡು ತಾಯಿ.
ಮಗನೇ, ನಿನ್ನ ಈ ವೀರೋಚಿತವಾದಂತಹ ಮಾತುಗಳು ಈ ನಿನ್ನ ತಾಯಿಗೆ ಮೆಚ್ಚುಗೆಯಾಗುತ್ತದೆ ಎನ್ನುವ ಹಾಗೆ ಭಾವಿಸಿದೆಯಾ ಕಂದ?
ಅಮ್ಮ, ಆ ಆ
ಮುಳ್ಳಿನ ಮೇಲೆ ಬಟ್ಟೆ ಬಿದ್ದರು, ಬಟ್ಟೆಯ ಮೇಲೆ ಮುಳ್ಳು ಬಿದ್ದರು ಹರಿಯುವುದು ಬಟ್ಟೆಯೇ ತಾನೇ.
ಹ್ಮ್ ಹ್ಮ್ ಹ್ಮ್
ಮುಳ್ಳಿನೋಪಾದಿಯಲ್ಲಿ ಅವರಿದ್ದಾರೆ, ಬಟ್ಟೆಯೋಪಾದಿಯಲ್ಲಿ ನಾವಿದ್ದೇವೆ ಎನ್ನುವುದನ್ನು ನಾವು ಮೊದಲು ತಿಳಿಯಬೇಕು ಕಂದ.
ಆ ಆ ಅಮ್ಮ,
ನಾವು ಕಾಲಿಡುವುದಕ್ಕಿಂತ ಮುಂಚಿತವಾಗಿ ದೃಷ್ಟಿ ಕಣ್ಣನ್ನಿಡಬೇಕು, ಕಣ್ಣನ್ನಿಡುವುದಕ್ಕಿಂತ ಮುಂಚಿತವಾಗಿ ದೃಷ್ಟಿಯನ್ನಿಡಬೇಕು ಎನ್ನುವ ಹಾಗೆ ಹೇಳುತ್ತಾರೆ.
ಆ ಆ
ಸ್ವಲ್ಪವಾದ್ರೂ ಆಲೋಚನೆ ಮಾಡಿದೀಯಾ ಕಂದ?
ಏನಮ್ಮ?
ರಣಕ್ಷೇತ್ರ ಎನ್ನುವುದು ಅದು ಸರಸವಲ್ಲ ಮಗನೇ, ಅದು ಆಟದ ಬಯಲಲ್ಲ ಕಂದ.
ಮತ್ತೆ ಹೇ,
ಈ ಚಕ್ರವ್ಯೂಹ ಎನ್ನುವಂತಹ ಭೇದನವನ್ನು, ಈ ಚಕ್ರವ್ಯೂಹವನ್ನು ರಚಿಸಿದವರು ಸಾಮಾನ್ಯದವರಲ್ಲ, ಉಭಯ ಕುಲ ಬಿಲ್ಲೋಜರಾದಂತಹ.
ಆ ಆ.